ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಆಯಿತು, ಇವಾಗ ಇವತ್ತು ಬಯಾಲಜಿ ಆ್ಯಂಡ್ ಸೋಸಿಯಾಲಜಿ ಮುಗೀತು. ಇನ್ನು ಹಿಂದಿ ಒಂದು ಮುಗಿದ್ಬಿಟ್ರೆ ನಿಮ್ಮ ರಿಸಲ್ಟ್ ಹಾಗೆ ನಿಮ್ಮ ಎವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ 2nd PUC ವಿದ್ಯಾರ್ಥಿಗಳಿಗೆ ಇನ್ನೂ ಒಂದು ಏನೂ ಗೊತ್ತಿಲ್ಲ, ಏನಂದರೆ ನಿಮ್ಮದು ರಿಸಲ್ಟ್ ಯಾವಾಗ ಬರುತ್ತೆ, ಮತ್ತು ಸೆಕೆಂಡ್ ಎಕ್ಸಾಮ್ ಯಾವಾಗ, ಹಾಗೆ ನಿಮ್ಮ ಪೇಪರನ್ನು ಚೆಕ್ ಮಾಡೋರು ಯಾರು, ಅವ್ರಿಗೆ ಏನು ಕ್ವಾಲಿಫಿಕೇಷನ್ ಆಗಿರಬೇಕು, ಎಷ್ಟು ಎಕ್ಸ್ಪೀರಿಯೆನ್ಸ್ ಆದವರು ನಿಮ್ಮ ಒಂದು ನೀವು ಬರೆದಂತಹ ಎಕ್ಸಾಮನ್ನು ಎವ್ಯಾಲ್ಯೂಯೇಷನ್ ಮಾಡ್ತಾರೆ ಅನ್ನೋದು ಸಂಪೂರ್ಣವಾದ ಪ್ರೂಫ್ ಸಮೇತ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ ಬನ್ನಿ. ಹಾಗಾದರೆ ಇಲ್ಲಿ the Karnataka 2nd PUC result for the 2025 exam are expected to be released in April 2025, likely in the second week. ಅಂದರೆ ಏಪ್ರಿಲ್ ಎರಡನೆಯ ವಾರದಲ್ಲಿ ನಿಮ್ಮ ದ್ವಿತೀಯ PUC ವಿದ್ಯಾರ್ಥಿಗಳ, ಆರ್ಟ್ಸ್, ಕಾಮರ್ಸ್ ಆ್ಯಂಡ್ ಸೈನ್ಸ್ ವಿದ್ಯಾರ್ಥಿಗಳ ಒಂದು ರಿಸಲ್ಟ್ ಬರುತ್ತೆ. ಯಾವಾಗ? ಏಪ್ರಿಲ್ ಐದೇ ಮುಂದಿನ ತಿಂಗಳ ಎರಡನೇ ವಾರದಲ್ಲಿ ಬರುತ್ತೆ. Here is the more detailed in break down. ಇಲ್ಲಿ ಎಲ್ಲ ಡೀಟೇಲ್ಸ್ ಕೊಡ್ತಾ ಹೋಗ್ತೇನೆ. ಎಕ್ಸಾಮ್ ಡೇಟ್ ಅಂದರೂ ಗೊತ್ತಾಯ್ತು ನಿಮಗೆ, ಎಲ್ಲ ಬರೆದಿದ್ರಿ. ರಿಸಲ್ಟ್ ಅಂದರೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಏಪ್ರಿಲ್ ಎರಡನೇ ವಾರದಲ್ಲಿ ಕೊಡ್ತಾರೆ. ವೇರ್ ಟು ಚೆಕ್ ಅಂದರೆ ನಿಮಗೆ ಏನಾದರೂ ಮಾಹಿತಿ ಬೇಕು ಅಂದರೆ, ನಿಮಗೆ ದ್ವಿತೀಯ PUCದು ಯಾವುದೇ ಮಾಹಿತಿ ಬೇಕು ಅಂದರೆ ಎಲ್ಲ ಮಾಹಿತಿ ನಿಮಗೆ ಈ ಒಂದು ವೆಬ್ಸೈಟಲ್ಲಿ ಸಿಗುತ್ತೆ. kseab.karnataka.government.in and karresults.nic.in. ಇದು ತುಂಬ ಇಂಪಾರ್ಟೆಂಟ್. ಸಪ್ಲಿಮೆಂಟ್ರಿ ಎಕ್ಸಾಮ್ ಯಾವಾಗ? ಇವಾಗ ಏಪ್ರಿಲ್ ಎರಡನೇ ವಾರದಲ್ಲಿ ಬಂತು. ಬಂದಾದಮೇಲೆ supplementary exam. The Karnataka 2nd PUC supplementary exam are expected to be held in May and June. May and June ಮಧ್ಯದಲ್ಲಿ ನಿಮಗೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಇವಾಗ ಬರ್ತದೆ. And the results are expected to be released in ಜೂನಲ್ಲಿ ಬರ್ತದೆ. ನಿಮಗೆ ಆಲ್ಮೋಸ್ಟ್ ಮೇದಲ್ಲಿ ನಿಮ್ಗೆ ಏನು ಮಾಡ್ತಾರೆ, ಸಪ್ಲಿಮೆಂಟ್ರಿ ಎಕ್ಸಾಮ್ ಕೊಟ್ಬಿಡ್ತಾರೆ ಮೇದಲ್ಲಿ. ಮತ್ತು ಅದು ಮೇದಲ್ಲಿ ಎಕ್ಸಾಮ್ ಮುಗಿದ ತಕ್ಷಣ ಏನಾಗಿಬಿಡ್ತದೆ, ವಾಪಸ್ ನಿಮಗೆ ಮೇದಲ್ಲಿ ಎಕ್ಸಾಮ್ ಮುಗಿದ ಮೇಲೆ ನಿಮಗೆ ವಾಪಸ್ ಜೂನಲ್ಲಿ ಏನಾಗ್ತದೆ, ರಿಸಲ್ಟ್ ಬರುತ್ತೆ. ಜೂನಲ್ಲಿ ರಿಸಲ್ಟ್ ಬರುತ್ತೆ. ಆಮೇಲೆ ನೀವು ಜೂನ್ ಥರ್ಡ್ ವೀಕ್, ಫೋರ್ತ್ ವೀಕಿಗೆ ನೀವು ಬಂದು ಅಡ್ಮಿಷನ್ ಮಾಡ್ಬೋದು, ನೋ ಪ್ರಾಬ್ಲಮ್. ಇದು ನಿಮ್ಮ ಒಂದು ಎಲ್ಲ ಇನ್ಫಾರ್ಮೇಷನ್. ಹಾಗಾದರೆ ನಿಮ್ಮ ಎಕ್ಸಾಮ್ ಬರೆದಿದ್ದೀರಲ್ವ, ನಿಮ್ಮ ಪೇಪರ್ಗಳನ್ನು ಚೆಕ್ ಮಾಡಬೇಕು ಅಂದರೆ ಅವ್ರಿಗೆ ಏನು ಕ್ವಾಲಿಫಿಕೇಷನ್, ಅವ್ರು ಎಷ್ಟು ಎಕ್ಸ್ಪೀರಿಯೆನ್ಸ್ ಇರಬೇಕು, ಪ್ರೂಫ್ ಸಮೇತ ಈ ರೀತಿ ಕರ್ನಾಟಕ ಒಂದು ಬೋರ್ಡಿಂದ, ಕರ್ನಾಟಕ ಶಾಲಾ ಪರೀಕ್ಷೆ ಒಂದು ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಒಂದು ಆರ್ಡರ್ ಕಾಪಿ ಬರ್ತದೆ ಅವರಿಗೆ. ಅವ್ರಿಗೇನೆಲ್ಲ ಆಗಿರಬೇಕು ಬಂದಿದೆ. ಒಬ್ಬರು ಸರ್ಗೆ, ಇದು ನಮ್ಮ ಸರ್ ಇವರು ವಿ.ವಿ. ಪಾಟೀಲ್ ಸರ್ ಅಂತ, ಇವರಿಗೆ ಆಲ್ರೆಡಿ ಆರ್ಡರ್ ಕಾಪಿ ಬಂದಿದೆ. ಯಾವ ಒಂದು ಸಬ್ಜೆಕ್ಟಿಂದ? ಎಜುಕೇಷನ್ ಬಂದಿದೆ ನೋಡಿ. ಇದು ಅವರ ಒಂದು ಸಂಕೇತ.
ಪದನಾಮ ಯಾವುದು ಅಂದರೆ ಲೆಕ್ಚರ್. ಅವರ ವಿಷಯ ಸಂಕೇತ 52 ಎಜುಕೇಷನ್. ಕಾಲೇಜ್ ವಿಳಾಸ ಯಾವುದು ಅಂದರೆ ತಂಗಡಿಗೆ ರೋಡ್, ಮುದ್ದೇಬಿಹಾಳ್, ವಿಜಯಪುರ್, ಜ್ಞಾನ ಭಾರತಿ. ಶಿಬಿರದ ವಿಳಾಸ ಎಲ್ಲಪ್ಪ ಅಂದ್ರೆ PU college, Malamaddi and road, ಧಾರವಾಡಕ್ಕೆ ಎಜುಕೇಷನ್ ಬಂದಿದೆ. ನೆಕ್ಸ್ಟ್ ವರದಿ ಮಾಡಿಕೊಳ್ಳುವ ದಿನಾಂಕ ಮತ್ತು ಸಮಯ ಯಾವುದು ಅಂದರೆ ಇದು, ಓಕೆನಾ? 9 ಗಂಟೆಗೆ ಇರಬೇಕು, ಓಕೆನಾ? ಇಷ್ಟು ಮೇನ್ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಬ್ಬರದ ಪ್ರೂಫ್ ತೋರಿಸ್ತೇನೆ. ಇವ್ರಿಗೂ ಕೂಡ ಬಂದಂತಹ ಒಂದು ವ್ಯಾಲ್ಯೂಷನ್ ಅಪ್ಲೋಡ್. ಇವರು ಯಾರಿಗೆಲ್ಲ ಬರ್ತದೆ ಅಂದರೆ ಅಬೌವ್ 5 ಇಯರ್ಸ್, ಅಂದರೆ 5 ವರ್ಷ ಯಾರಿಗೆ ಅನುಭವ ಇರುತ್ತೆ ಟೀಚಿಂಗಲ್ಲಿ, ಅವರಿಗೆ ಈ ಒಂದು ಆರ್ಡರ್ ಕಾಪಿ ಬರುತ್ತೆ, ನಿಮ್ಮ ಒಂದು ಪೇಪರನ್ನು ಚೆಕ್ ಮಾಡುವಂಥದ್ದು. ಇದು ಪೊಲಿಟಿಕ್ ಸೈನ್ಸ್, ಇವರಿಗೆ ಪೊಲಿಟಿಕ್ ಸೈನ್ಸ್ ವಿಷಯದಕ್ಕೆ ಆರ್ಡರ್ ಕಾಪಿ ಬಂದಂಥದ್ದು. ಓಕೆ, ಶರಣ ಬಸಪ್ಪ ಹೇಳಪ್ಪ ಜೈನಾಪುರ್ ಇವರಿಗೆ ಬಂದಂತಹ ಒಂದು ಆರ್ಡರ್ ಕಾಪಿ. ಈ ರೀತಿ ಆರ್ಡರ್ ಕಾಪಿ ಬರ್ತದೆ. ಇಂಥವ್ರಿಗೆ ಅಲ್ಲಿ ಅವಕಾಶ ಸಿಗುತ್ತೆ, 5 ವರ್ಷದ ಎಕ್ಸ್ಪೀರಿಯನ್ಸ್ ಇದ್ದವ್ರಿಗೆ. Okay, thank you friends, thank you. ನಿಮ್ಮ ಒಂದು ಸಹಕಾರ ಹೀಗೆ ಇರಲಿ. ಹಾಗೆ PUC ಮತ್ತು ಫಸ್ಟ್ ಇಯರ್ ಪ್ರತಿಯೊಂದು ವಿಡಿಯೋಸ್ಗಳು, SLC ಕೂಡ ಇನ್ಮೇಲೆ ನಾನು ವಿಡಿಯೋಸ್ಗಳನ್ನು ಬಿಡ್ತಾ ಇರ್ತೇನೆ. ನಿಮ್ಮ ತಮ್ಮ ಅಥವಾ ತಂಗಿಯವರು ಯಾರೇ ಆಗಲಿ, ಫ್ರೆಂಡ್ಸ್ ಆಗಲಿ, ಅವರಿಗೆ ನನ್ನ ಒಂದು ಚಾನಲನ್ನು ಶೇರ್ ಮಾಡಿ. Okay, thank you friends, thank you.